ಕೋಳಿ ಮಾರಾಟ ಮಳಿಗೆ ಮತ್ತು ಕೋಳಿ ಮಾಂಸ ಮಾರಾಟ ಮಳಿಗೆ ಮತ್ತು ಕುರಿ ಮಾಂಸ ಮಾರಾಟ ಮಳಿಗೆ, ಕುರಿ ಒಂದು ಕಡಿತಕ್ಕಂಥ ಸ್ಥಳ, ಇದರೊಟ್ಟಿಗೆ ಮೀನು ಮಾರಾಟ ಮಳಿಗೆಗಳು ಕೂಡ ಸುಮಾರು 50ರಿಂದ 60 ಮಳಿಗೆಗಳನ್ನು ಅಲ್ಲಿ ಕಟ್ಟಿ ಸಂಪೂರ್ಣವಾಗಿ ಬಂಗಾರಪೇಟೆ ಶುದ್ಧೀಕರಣ ಮಾಡಲಿಕ್ಕೆ ಕ್ರಮವನ್ನು ವಹಿಸಿದ್ದೇನೆ. ಇದನ್ನು ಕಟ್ಟುನಿಟ್ಟಾಗಿ ಮಾಡ್ತೇನೆ. ಅದೇ ಇವತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುಜಾತ ಮೇಡಮ್ ಅವರು ಮತ್ತು ಗಾಯತ್ರಿ ಮೇಡಮ್ ಅವರು ಮತ್ತು ಆ ಸಿಬ್ಬಂದಿಗೆ ಒಂದು ಇವತ್ತೇನು ನಾವಿಲ್ಲಿ ಸರ್ವೆ ನಂಬರು 103 ಮತ್ತು 15ರಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಾವು ಯಾವ್ಯಾವ ಸಂಸ್ಥೆಗಳಿಗೆ ಜಮೀನನ್ನು ಕೊಟ್ಟಿದ್ದೀವಿ, ಆ ಸಂಸ್ಥೆಗಳ ಯಾರು ಒತ್ತುವರಿ ಮಾಡಿದ್ದಾರೆ ಅಥವಾ ಯಾರು ಬೋಗಸ್ ದಾಖಲೆ ಸೃಷ್ಟಿ ಮಾಡಿ ಇವತ್ತು ಪಾಣಿ ಮಾಡಿದ್ದಾರೆ, ಅವೆಲ್ಲವನ್ನು ಕೂಡ ನೋಟಿಸ್ ಕೊಡ್ತಾ ಇದ್ದಾರೆ. ಫೈನಲ್ ನೋಟಿಸ್ ಕೊಟ್ಟಿದ್ದಾರೆ. ಫೈನಲ್ ನೋಟಿಸ್ ರಿಪ್ಲೈ ಬರದೇ ಇದ್ದ ಪಕ್ಷದಲ್ಲಿ ಅದನ್ನು ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಂಡು ಯಾರು ಅನಾಥರಾಗಿ ಇಲ್ಲಿಗಲ್ ಆಗಿ ಸೃಷ್ಟಿ ಮಾಡಿದ್ದಾರೆ ಅವರನ್ನು ಹೊರದೂಡುತ್ತಾರೆ. ಎರಡನೇದಾಗಿ ಇವತ್ತು ಸರ್ವೆ ನಂಬರ್ 197 ಕಾರಳ್ಳಿದಲ್ಲಿ ಇವತ್ತು ನಾವೆಲ್ಲ ಸಮುದಾಯಗಳಿಗೆ, ಬಲಿಜ ಸಮುದಾಯ, ಒಕ್ಕಲಿಗ ಸಮುದಾಯ ಮತ್ತು ನೌಕರರಿಗೆ, ಆಮೇಲೆ ವನ್ನಿಕುಲ ಸಮುದಾಯ, ಇದರೊಟ್ಟಿಗೆ ನಮ್ಮ ದೋಬಿಯ ಅಗ್ರ ಸಮುದಾಯ, ಮಡಿವಾಳ ಸಮುದಾಯ, ಇದರೊಟ್ಟಿಗೆ ನಮ್ಮೊಟ್ಟಿಗೆ ಕುರುಬ ಸಮುದಾಯ, ಹೀಗೆ ಎಲ್ಲ ವನ್ನಿಕುಲ ಎಲ್ಲ ಸಮುದಾಯಗಳು ಕೂಡ ನಾವು ಜಮೀನನ್ನು ಇವತ್ತು ಮಂಜೂರು ಮಾಡಿಸಿ ಪಹಣಿಯನ್ನು ಕೊಟ್ಟಿದ್ದೇವೆ ನಾವು. ಆದರೆ ಆ ಸ್ವಾಧೀನವನ್ನು ಕೆಲವು ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹಂಗಾಗಿ ಇವತ್ತು ನಾವು ನೋಡಿ ಫೈನಲ್ ನೋಟಿಸ್ ಕೊಡ್ತಾ ಇದ್ದೇವೆ. ನಾಳೆ ಬೆಳಗ್ಗೆ ನಮ್ಮ ಸರ್ವೇಯರ್ಸ್ ಕೂಡ ಸ್ಕೆಚ್ ಎಲ್ಲ ಮಾಡಿ ತಯಾರು ಮಾಡಿದ್ದಾರೆ. ಆ ಸ್ಕೆಚ್ಚಿನಂತೆ ಆ ಇರ್ತಕ್ಕಂಥವನ್ನು ಕೂಡ ಖಾಲಿ ಮಾಡಿಸಿ ಏನು ನಾವು ಮಂಜೂರು ಮಾಡಿದ್ದೀವಿ ಆಯಾ ಸಮುದಾಯಗಳಿಗೆ ಆ ಜಮೀನನ್ನು ಹಸ್ತಾಂತರ ಕೆಲಸವನ್ನು ಕೂಡ ಮಾಡ್ತೀವಿ. ಅಂತ ಆ ಗ್ರಾಮಗಳ ಸರ್ವೆ ನಂಬರ್ಗಳನ್ನು ಮಾತ್ರ ಸೇರಿಸ್ಕೊಂಡಿದ್ದೇವೆ. ಹಂಗಾಗಿ ಈ ಮೂರು ಪಂಚಾಯತಿಗಳ ಯಾವುದೇ ಗ್ರಾಮಗಳು ಕೂಡ ಬಾಧ್ಯತೆ ಆಗೋದಿಲ್ಲ. ಎಲ್ಲ ಗ್ರಾಮಗಳು ಕೂಡ ಆಯಾ ಪಂಚಾಯಿತಿಯಲ್ಲಿ ಉಳಿತವೆ. ಆ ಪಂಚಾಯತಿಗಳನ್ನು ಹಾಗೆ ಉಳಿಸಿದ್ದೇನೆ. ಉಳಿಸಿ ಈ ನಗರವನ್ನು ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೇರಿಸಿ ಆದೇಶ ಮಾಡಿಸಲಾಗಿದೆ.
ಸರ್, ವಾರ್ಡ್ಗಳ ಸಂಖ್ಯೆ ಏನಾದರೂ ಹೆಚ್ಚಾಗುತ್ತಾ? ವಾರ್ಡ್ಗಳ ಸಂಖ್ಯೆ.
ಅದನ್ನು ಮುಂದೆ ಮರುವಿಂಗಡಣೆ ಮಾಡಬೇಕಾದಾಗ ಅದು ಸರ್ಕಾರದ ಒಂದು ಅನುಮತಿಯನ್ನು ತಗೊಂಡು ಇವತ್ತೇನು 27 ವಾರ್ಡ್ ಇದೆ, ಬಹುಶಃ ನಗರಸಭೆ ಅಂದರೆ ಅದು 31 ಅಥವಾ 35 ವಾರ್ಡ್ಗೆ ಹೋಗ್ತದೆ. ಅದರ ಸರ್ಕಾರದೊಡನೆ ಸಮಾಲೋಚನೆ ಮಾಡಿ ಮುಂದೆ ಚುನಾವಣೆ ಬರ್ತಕ್ಕಂಥ ಪೂರ್ವದಲ್ಲಿ ಡಿಲಿಮಿಟೇಷನ್ ಮಾಡಿಸಿ ಆ ಮುಂದೆ ಆ ಪ್ರಕ್ರಿಯೆಯನ್ನು ತಿಳಿಸ್ತೇನೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.